ಇವತ್ತು ಮೈಸೂರಲ್ಲಿ ಒಬ್ರು ಮದನ್ ಅಂತ, ಆನೇಕಲ್ಲಲ್ಲಿ ಮದ್ದೂರಪ್ಪ ಅಂತ, ಈ ಥರ ದೊಡ್ಡ ದೊಡ್ಡ ಲೀಡರ್ಗಳು ಮುಂದೆ ನಿಂತು ಈ ಸಿನಿಮಾನ ಒಂದೇ ಕಾರಣಕ್ಕೆ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಲಿ, ಸಮಾನತೆ ಬಗ್ಗೆ ತಿಳ್ಕೊಂಡ್ಲಿ ಅನ್ನೋ ವಿಷಯಕ್ಕೆ ಅವ್ರು ತಗೊಂಡಿರೋ ಒಂದು ಚಾಲೆಂಜ್ ಆಗ್ಬೋದು ಅಥವಾ ಅವ್ರು ತಗೊಂಡಿರೋ ಒಂದು ಇಂಟ್ರೆಸ್ಟ್ ಆಗ್ಬೋದು, ಅವರಿಗೆ ಎಷ್ಟು ಶ್ರದ್ಧೆ ಇದೆ ಸಂವಿಧಾನದ ಮೇಲೆ ಅನ್ನೋ ಭಕ್ತಿ ಇದೆ ಅನ್ನೋದನ್ನ ತೋರಿಸ್ತಾ ಇದೆ. ಸೊ ಹಂಗಾಗಿ ಆ ವಿಷಯದಲ್ಲಿ ನಾವು ತುಂಬಾ ಖುಷಿಯಾಗಿದ್ವಿ.
ಸ್ಯಾಂಡಲ್‌ವುಡ್ ಕರಿಚಿರತೆ ನಟ ದುನಿಯಾ ವಿಜಯ್ ಅಭಿನಯದ ಲ್ಯಾಂಡ್ ಲಾರ್ಡ್ ಸಿನಿಮಾ ರಾಜ್ಯಾದ್ಯಂತ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳುತ್ತಿದ್ದು, ಆನೇಕಲ್ ತಾಲೂಕಿನಲ್ಲಿ ಚಿತ್ರಕ್ಕೆ ಪ್ರೇಕ್ಷಕರಿಂದ ಅದ್ದೂರಿ ಬೆಂಬಲ ವ್ಯಕ್ತವಾಗುತ್ತಿದೆ. ಆನೇಕಲ್ ಪಟ್ಟಣದ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ಸಿನಿಮಾ ವೀಕ್ಷಿಸಲು ಯುವಕರು ವಿಶೇಷವಾಗಿ ಎತ್ತಿನ ಬಂಡಿಯ ಮೂಲಕ ಆಗಮಿಸಿ ಗಮನ ಸೆಳೆದರು. ಯುವ ನಾಯಕ ಹುಸ್ಕೂರು ಮದ್ದೂರಪ್ಪ ಅವರ ಮಾರ್ಗದರ್ಶನದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಕಿರಣ್ ಕುಮಾರ್ ಹಾಗೂ ಯುವ ನಾಯಕ ಗೂಳಿಮಂಗಳ ನಾಗೇಶ್ ಗೂಳಿ ನೇತೃತ್ವದಲ್ಲಿ ನೂರಾರು ಯುವಕರು ಪಟ್ಟಣದ ಎಸ್ಬಿ ಆಟದ ಮೈದಾನದಿಂದ ಚಿತ್ರಮಂದಿರದವರೆಗೆ ಎತ್ತಿನ ಬಂಡಿ ಮೆರವಣಿಗೆ ನಡೆಸಿದರು. ಚಿತ್ರಮಂದಿರದ ಆವರಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಸಿನಿಮಾ ನೋಡಲು ಬಂದಿದ್ದ ಸಾರ್ವಜನಿಕರಿಗೆ ಮತ್ತು ಅಭಿಮಾನಿಗಳಿಗೆ ಕಿರಣ್ ಕುಮಾರ್ ಮತ್ತು ತಂಡದ ವತಿಯಿಂದ ಬಿರಿಯಾನಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಚಿತ್ರಮಂದಿರವು ಹೌಸ್ಫುಲ್ ಆಗಿದ್ದು, ಪ್ರೇಕ್ಷಕರು ದುನಿಯಾ ವಿಜಯ್ ಅವರ ನಟನೆಗೆ ಶಬಾಷ್ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರ ಪುತ್ರರಾದ ಉಲ್ಲಾಸ್ ಶಿವಣ್ಣ ಅವರು ಸಹ ಸಿನಿಮಾ ವೀಕ್ಷಿಸಿ ಚಿತ್ರತಂಡಕ್ಕೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಅರೆಹಳ್ಳಿ ಮಧು, ಬೆಸ್ತಮಾನಹಳ್ಳಿ ಯಲ್ಲಪ್ಪ, ಇಗ್ಗಲೂರು ರಾಜಣ್ಣ, ಬೆಸ್ತಮಾನಹಳ್ಳಿ ಮನೋಹರ್ ಮತ್ತು ಹಳೆ ಚಂದಾಪುರ ಕೃಷ್ಣಮೂರ್ತಿ, ಧ್ರುವ ಮದ್ದೂರಪ್ಪ, ಕಿತ್ತಗಾನಹಳ್ಳಿ ಗೌತಮ್, ರಾಜೇಶ್, ಪ್ರಮೋದ್, ಪ್ರದೀಪ್ ಹಾಗೂ ಶಶಾಂಕ್, ಚಿಟ್ಟಿ, ಮಂಜುನಾಥ್, ಮನು ಸೇರಿದಂತೆ ಹಲವು ಯುವ ಮುಖಂಡರು ಭಾಗವಹಿಸಿದ್ದರು.
ನಮ್ಮ ತಾಲೂಕಿನಲ್ಲಿ ಇವತ್ತು ನಮ್ಮ ಮಣ್ಣಿನ ಮಗನಾದ ದುನಿಯಾ ವಿಜಯ ಸಾಹೇಬರ ಒಂದು ಲ್ಯಾಂಡ್ ಲಾರ್ಡ್ ಚಿತ್ರ ಅದ್ಧೂರಿಯಾಗಿ ರಾಜ್ಯದೆಲ್ಲೆಡೆ ಎಲ್ಲ ಕಡೆ ಯಶಸ್ವಿ ಪ್ರದರ್ಶನ ನಡೀತಿದೆ. ಹಾಗೆ ನಮ್ಮ ತಾಲೂಕಿನಲ್ಲೂ ಕೂಡ ಇವತ್ತು ನೋಡ್ಬೋದು, ಚಿತ್ರಮಂದಿರ ಪೂರ್ತಿ ಹೌಸ್ಫುಲ್ ಆಗಿದೆ. ಬಹಳ ಖುಷಿ ಆಯಿತು. ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ 100 ದಿನ ಸಿನಿಮಾ ಯಶಸ್ವಿಯಾಗಿ ನೆರವೇರಿಸಲಿ ಅಂತ ನಾನು ಕೇಳ್ಕೊಳ್ತಾ, ನಮ್ಮ ತಾಲೂಕಿನ ಜನತೆ ಎಲ್ಲರಿಗೂ ಬಂದು ಲ್ಯಾಂಡ್ ಲಾರ್ಡ್ ಚಿತ್ರನ ವೀಕ್ಷಣೆ ಮಾಡಿ ಪ್ರೋತ್ಸಾಹ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಚಿತ್ರತಂಡದ ಎಲ್ಲ ನಮ್ಮ ಮುಖಂಡರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಹೆಚ್ಚು ಉತ್ಸಾಹದಿಂದ ಈ ಚಿತ್ರಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದೇ ರೀತಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ನಮ್ಮ ಅಸ್ತಿತ್ವದ ಒಂದು ಚಿತ್ರ ಲ್ಯಾಂಡ್ ಲಾರ್ಡ್, ಆ ಅಸ್ತಿತ್ವನ ಬೆಳೆಸಬೇಕು, ಉಳಿಸ್ಬೇಕು ಅಂತಂದರೆ ತಾವೆಲ್ಲರೂ ಬಂದು ಒಂದು ಒಳ್ಳೆ ವಿಚಾರ ಇರುವಂಥ ಚಿತ್ರನ ನೋಡಿ ಎಲ್ಲರೂ ಕಣ್ತುಂಬಿಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಇದೇ ರೀತಿ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ನಾನೊಂದೆರಡು ಮಾತು ಮುಗಿಸ್ಕೊತೇನೆ. ಜೈ ಹಿಂದ್.
ಇಂದು ಲ್ಯಾಂಡ್ ಲಾರ್ಡ್ ಮೂವಿ ನಮ್ಮ ದುನಿಯಾ ವಿಜಯ್ ಅವರು ನಮ್ಮ ಆನೇಕಲ್ ತಾಲೂಕಿನ ಸುಪುತ್ರ. ಅವರ ಚಲನಚಿತ್ರ ಇವತ್ತು ನೋಡೋದಕ್ಕೆ ನನ್ನ ಸ್ನೇಹಿತರೊಟ್ಟಿಗೆ ಇವತ್ತು ನಾವೆಲ್ಲ ಆಗಮಿಸಿದ್ದೀರಿ. ಉತ್ತಮವಾದ ಚಲನಚಿತ್ರ, ನಮ್ಮ ಕನ್ನಡ ಮಾಧ್ಯಮದಲ್ಲಿ ಉತ್ತಮವಾದ ಚಲನಚಿತ್ರ ಇದಾಗಿದ್ದು, ಸಂವಿಧಾನದ ಆಶಯಗಳನ್ನ ಎತ್ತಿಡಿಯುವಂಥ ಚಿತ್ರ ಆಗಿದ್ದು, ಈ ಚಿತ್ರ ಶತದಿನ ಆಚರಣೆ ಮಾಡಲಿ ಅಂದ್ಬಿಟ್ಟು ನಾನು ಶುಭ ಹಾರೈಸ್ತೇನೆ. ಆ ಚಿತ್ರತಂಡಕ್ಕೆ ಅದರಲ್ಲಿ ನಟನೆ ಮಾಡಿರೋ ಎಲ್ಲ ಕಲಾವಿದರಿಗೂ ಶುಭವಾಗಲಿ. ಅದೇ ರೀತಿ ನಮ್ಮ ತಾಲೂಕಿನ ಜನತೆ ಇವತ್ತು ಒಂದು ಅರ್ಥ ಮಾಡ್ಕೋಬೇಕು, ಇದು ಯಾವುದೇ ವರ್ಗದ ಸಮುದಾಯದ ಚಲನಚಿತ್ರ ಅಲ್ಲ. ಕೆಲವರು ಇದನ್ನು ಒಂದು ಸಮುದಾಯಕ್ಕೆ ಬಿಂಬಿಸ್ತಾ ಇದ್ದಾರೆ ಅಂತ ಯಾವುದೇ ಒಂದು ಇದಿಲ್ಲ. ಇಲ್ಲಿ ಇರೋದು ಸಂವಿಧಾನದ ಆಶಯಗಳಂತೆ ಅದರ ಮೌಲ್ಯಗಳು, ಸಿದ್ಧಾಂತಗಳನ್ನ ಎತ್ತಿಡಿಯುವಂಥ ಕೆಲಸನ ನಮ್ಮ ವಿಜಯ್ ಅವರು ಮಾಡಿದ್ದಾರೆ. ಅವರ ಧೈರ್ಯವನ್ನು ನಮ್ಮ ಕರ್ನಾಟಕ ಜನತೆ ಎಲ್ಲರೂ ಮೆಚ್ಚಲೇಬೇಕು. ಅದರಲ್ಲಿ ನಾವು ಇವತ್ತು ಶೋಷಿತರು, ದುರ್ಬಲರು, ದಲಿತರಲ್ಲ ಈ ಚಿತ್ರನ ನೋಡಬೇಕು. ಇದನ್ನು ಎಲ್ಲ ವರ್ಗದ ಜನ ಬಂದು ಇವತ್ತು ನೋಡಬೇಕು. ಆಗಲೇ ಈ ಚಲನಚಿತ್ರಕ್ಕೆ ಮತ್ತು ಸಂವಿಧಾನಕ್ಕೆ ಎಲ್ಲರೂ ಕೊಡುವಂಥ ಬೆಲೆ ಆಗುತ್ತೆ. ಈ ಬೆಲೆಯನ್ನು ಉಳಿಸ್ಕೋಬೇಕಂದ್ರೆ ನಾನು ಈ ಚಲನಚಿತ್ರ ನೋಡಿದ್ದೀನಿ. ಇದು ಯಾವುದೇ ಒಂದು ವರ್ಗಕ್ಕಾಗಲಿ ಯಾವುದೇ ಒಂದು ಜಾತಿಗಾಗಲಿ ಮಾಡಿಲ್ಲ. ಇದು ಎಲ್ಲ ಸಮುದಾಯಗಳು ನೋಡಬೇಕಾಗಿರೋ ಚಲನಚಿತ್ರ ಆಗಿರೋದ್ರಿಂದ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ, ಇಡೀ ಕರ್ನಾಟಕ ಜನತೆಗೆ ಎಲ್ಲರೂ ಮನೆಯಲ್ಲಿ ಎಲ್ಲ ಮಕ್ಕಳು, ಸ್ತ್ರೀಯರು, ಎಲ್ಲ ಫ್ಯಾಮಿಲಿ ಸಮೇತ ಹೋಗಿ ಕುಟುಂಬ ಸಮೇತರಾಗಿ ನೋಡುವಂಥ ಚಲನಚಿತ್ರನ ಇವತ್ತು ದುನಿಯಾ ವಿಜಯ್ ಅವರು ಕನ್ನಡ ಜನತೆಗೆ ಕೊಟ್ಟಿದ್ದಾರೆ. ಇದು ಪ್ರಶಂಸನೀಯ. ಎಲ್ಲರೂ ಸಹ ಕುಟುಂಬದ ಸಮೇತ ಹೋಗಿ ನೋಡ್ರಿ. ಇದರಲ್ಲಿ ಉತ್ತಮವಾದ ಮೌಲ್ಯಗಳಿವೆ, ಶಿಕ್ಷಣ ಇದೆ, ಸ್ತ್ರೀಗೆ ಕೊಡುವಂಥ ಗೌರವ ಇದೆ. ನಮ್ಮ ಸಂವಿಧಾನದಲ್ಲಿ ಏನು ಆಶಯಗಳಿದೆಯೋ ರಾಜ್ಯಾಂಗ, ಶಾಸಕಾಂಗ ಎಲ್ಲದಕ್ಕೂ ಬೆಲೆ ಕೊಟ್ಟಿದ್ದಾರೆ. ಮತ್ತು ಮೌಢ್ಯತೆಯನ್ನು ಒಡೆದಾಕಿದ್ದಾರೆ. ಮೂಢನಂಬಿಕೆಗಳ ವಿರುದ್ಧವಾದಂಥ ಚಲನಚಿತ್ರ ಆಗಿದೆ. ಇದನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲೂ ಅಳವಡಿಸ್ಕೊಂಡು ಈ ಚಲನಚಿತ್ರ ನೋಡಬೇಕು ಅಂದ್ಬಿಟ್ಟು ಎಲ್ಲರಲ್ಲೂ ಕೇಳ್ಕೊತೀನಿ. ಈ ಚಲನಚಿತ್ರ ತಂಡಕ್ಕೆ ಶುಭವಾಗಲಿ.
ಮಾಡೋಕ್ಕೆ ಬಂದ ಜನಗಳಿಗೆ ಇವತ್ತು ಒಳಗೆ ಸೀಟಿನ ವ್ಯವಸ್ಥೆ ಇಲ್ಲ. ಅದರಲ್ಲಿ ಇರೋದು ಬರೀ 486 ಸೀಟು. ಅದರಲ್ಲಿ ಒಳಗೆ ನಿಂತ್ಕೊಂಡು ಒಂದು 200 ಜನ ನೋಡ್ತಾ ಇದ್ದಾರೆ. ಎಲ್ಲ ಒಂದು 700-800 ಜನ ಇದ್ದಾರೆ, ಇನ್ನೊಂದು 300 ಜನ ಆಚೆ ಇದ್ದಾರೆ. ಇಷ್ಟೊಂದು ಈ ಮೂವಿ ಸಕ್ಸಸ್ ಆಗೋಕ್ಕೆ ಮೊದಲನೇದಾಗಿ ಎಲ್ಲ ಮಾಧ್ಯಮದವರೇನೇ ಇದ್ದಾರೆ. ನಮ್ಮ ತಾಲೂಕಿನ ಮಾಧ್ಯಮದವರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಮಾಧ್ಯಮದವರಿಂದಲೇ ಇಷ್ಟೆಲ್ಲ ಈ ಮೂವಿ ಇಷ್ಟೊಂದು ಯಶಸ್ವಿಯಾಗಿ ಕಾಣಲು ಕಾರಣವಾಗಿದೆ. ನಾನು ಮೊದಲನೇದಾಗಿ ಮಾಧ್ಯಮದವರಿಗೆ ನನ್ನ ಧನ್ಯವಾದಗಳು ಹೇಳ್ತೀನಿ. ಇವತ್ತಿನ ಈ ಜನಕ್ಕೆ, ನಮ್ಮ ತಾಲೂಕಿನ ಜನತೆಗೆ ಹಳ್ಳಿ ಹಳ್ಳಿಗೆ ಹೋಗಿ ಈ ಮೂವಿಯನ್ನು ನೋಡಿ ನೀವು ಅಂತ ಹೇಳಿ ನಮ್ಮ ಕಿರಣ್ ಮತ್ತು ನಾಗೇಶ್ ಅವರು ಇವತ್ತು ಈ ಈ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ನೋಡಿ ಅಂದ್ಬಿಟ್ಟು ಎಲ್ಲರನ್ನೂ ಕರೆಸಿ ಇವತ್ತು ಫಿಲಮ್ ನೋಡಿ ಅಂತ ಇವತ್ತು ಅವ್ರಿಗೆಲ್ಲ ಅವಕಾಶವನ್ನು ಕೊಟ್ಟವ್ರೆ. ಈ ಸಂವಿಧಾನದ ಅರಿವು ಹಾಗೂ ಅವ್ರಿಗೂ ಆಗಲಿ, ಈ ಭೂಮಾಲೀಕರ ವಿರುದ್ಧವಾಗಿ ನಮ್ಮ ಬಡವರಿಗೆ ಏನೇನು ಅನ್ಯಾಯ ಆಗಿದೆ, ಇದರಲ್ಲಿ ದೇವದಾಸಿ ಪದ್ಧತಿಯಿಂದ ಏನೇನು ಆಗಿತ್ತು ಮುಂದೆ, ಈಗ ಅದು ನಿಷೇಧ ಆದಮೇಲೆ ಏನೇನಾಗಿದೆ, ಆಮೇಲೆ ಅಲ್ಲಿ ಕಂಬಾರಳ್ಳಿನಲ್ಲಿ ನರಮೇಧ ಆಯಿತು, ಅಲ್ಲಿ ಎಷ್ಟು ಜನ ಸತ್ತರು, ಅವರಿಗೆ ನ್ಯಾಯ ಸಿಗಲಿಲ್ಲ, ಅದೊಂದು. ಆಮೇಲೆ ಇನ್ನೊಂದು ತೇರು, ಕೋಲಾರ ಜಿಲ್ಲೆಯಲ್ಲಿ ತೇರು ಸುಟ್ಟಾಕ್ತ ಆ ವಿಚಾರನೂ ಈ ಫಿಲಮ್ನಲ್ಲಿದೆ. ಮೂರು ಅಂಶಗಳನ್ನ ಇಟ್ಕೊಂಡು ನಮ್ಮ ದುನಿಯಾ ವಿಜಯ್ ಅವರು ಈ ಮೂವಿಯನ್ನು ಮಾಡಿದ್ದಾರೆ. ನಾವು ಮೊದಲನೇದಾಗಿ ದುನಿಯಾ ವಿಜಯ್ ಅವರು ಇಂಥ ಪಾತ್ರಕ್ಕೆ ಒಪ್ಕೊಂಡು ಬಂದು ಮೂವಿ ಚಿತ್ರ ಸಿನಿಮಾವನ್ನು ಮಾಡಿದ್ದಕ್ಕೆ ಅವರಿಗೆ ನಾನು ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಅದರಿಗೆ ಪ್ರೊಡ್ಯೂಸರ್ ಆಗಿದ್ದಾರಲ್ಲ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ತೇನೆ. ಮುಖ್ಯವಾಗಿ ನಮ್ಮ ಜಡೇಶ್ ಅವರು ಮಾಡಿರೋಂಥ ಸಿನಿಮಾ ಇದು. ಇದ್ರ ಮೊದಲು ಅವ್ರದ್ದು ಇದು ಕಾಟೇರ ಮೂವಿ ಬಂತು, ಅದಾದಮೇಲೆ ಇದನ್ನು ತೆಗೆದಿದ್ದಾರೆ. ನಮ್ಮ ಆನೇಕಲ್ಲಿನ ಜನತೆ ಹೆಚ್ಚಾಗಿ ನೋಡ್ತಾ ಇದ್ದಾರೆ. ಇನ್ನೂ ನೋಡಲಿ, 100 ದಿನ ಓಡಲಿ ಅಂತ ನಾನು ಅವರಲ್ಲಿ ಹಾರೈಸ್ತೀನಿ. ಧನ್ಯವಾದಗಳು.
ಥಿಯೇಟ್ರಲ್ಲಿ ಲ್ಯಾಂಡ್ ಲಾರ್ಡ್ ಮೂವಿಗೆ ಜನಸಾಗರ ತುಂಬಿ ಬರುತ್ತಿದೆ. ಮೊದಲನೇದಾಗಿ ಲ್ಯಾಂಡ್ ಲಾರ್ಡ್ ಮೂವಿಗೆ ಶುಭವಾಗಲಿ ಅಂತೇಳಿ ಆನೇಕಲ್ ತಾಲೂಕು ಮಧುರಣ್ಣವ್ರ ನೇತೃತ್ವದಲ್ಲಿ ಇವತ್ತು ಹೆಚ್ಚು ಜನ ಸೇರಿ ನಮ್ಮ ಕಿರಣ್ ಹಾಗೂ ನಾಗೇಶ್ ಅವರ ನೇತೃತ್ವದಲ್ಲಿ ಇವತ್ತು ಜನಸಾಗರ ನೆರೆದು ಬಂದಿತ್ತೆ. ಈ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಶೇಷವಾದಂಥ ಸಂದೇಶ ಕೊಟ್ಟಿದ್ದಾರೆ ಲ್ಯಾಂಡ್ ಲಾರ್ಡ್ ಮೂವಿ. ವಿಶೇಷವಾಗಿ ಆನೇಕಲ್ಲಲ್ಲಿ ಹೆಚ್ಚು ಜನ ಬೇರೆ ಬರ್ತಾ ಇದೆ ಅಂತೇಳಿ ನಿಮ್ಮ ವಾಹಿನಿ ಮುಖಾಂತರ ಹೇಳಕ್ಕೆ.
ಆನೇಕಲ್ ತಾಲೂಕು ಖ್ಯಾತ ನಟವಾದ ದುನಿಯಾ ವಿಜಯ ಅಣ್ಣವರವರ ಲ್ಯಾಂಡ್ ಲಾರ್ಡ್ ಮೂವಿ ರಿಲೀಸ್ ಆಗಿದೆ. ಎಲ್ಲ ನಮ್ಮ ಆನೇಕಲ್ ತಾಲೂಕು ಜನತೆಗಳಿಗೆ ಕೈ ಕೇಳ್ಕೊತೀನಿ, ಅವ್ರನ್ನ ಬೆಳೆಸಬೇಕು. ನಮ್ಮ ಮಧುರಣ್ಣವರು ತುಂಬ ಯಶಸ್ವಿಯಾಗಿ ಎಲ್ಲ ಆನೇಕಲ್ ತಾಲೂಕು ಜನತೆಗಳಿಗೆ ಮೂವಿಯನ್ನು ತೋರಿಸ್ತಾ ಇದ್ದಾರೆ. ನಮ್ಮನ್ನು ಇವತ್ತು ಕರ್ಕೊಂಬಂದು ನಮ್ಮ ಕಿರಣ್ ಅಣ್ಣ ಮತ್ತು ನಾಗೇಶ್ ಅಣ್ಣ, ಮಧುರಣ್ಣವರೆಲ್ಲ ತುಂಬ ಜನಗಳನ್ನ ಸೇರಿಸಿ ಇವತ್ತು ಹೌಸ್ಫುಲ್ ಮಾಡಿದ್ದಾರೆ.
ಮೊದಲನೇದಾಗಿ ಲ್ಯಾಂಡ್ ಲಾರ್ಡ್ ಮೂವಿಗೆ ಚೆನ್ನಾಗಾಗಲಿ ಅಂತ ನಾನು ಶುಭ ಕೋರ್ತೀನಿ. ಇನ್ನೊಂದು, ನಮಗೆಲ್ಲ ಇದು ಯೂತ್ಸ್ಗೆ ಸಪೋರ್ಟ್ ಮಾಡ್ತಾಯಿರೋ ಮಧುರಣ್ಣಗೂ ತುಂಬ thanks. ಆಮೇಲೆ ಕಿರಣ್ ಅಣ್ಣ, ಆಮೇಲೆ ನಾಗೇಶ್ ಅಣ್ಣ, ಇವರೆಲ್ಲ ತುಂಬ ಯೂತ್ಸ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಇದೇ ಥರ ಸಪೋರ್ಟ್ ಮಾಡ್ಕೊಂಡು ಇರಬೇಕು ಯೂತ್ಸ್ಗೆ. ಪ್ರತಿಯೊಬ್ಬರಿಗೂ ಚಾನ್ಸ್ ಕೊಡ್ತಾರೆ. ಈ ಒಂದು ವಾರ ಫುಲ್ಲು ಥಿಯೇಟ್ರನ್ನ ಬುಕ್ ಮಾಡಿಕೊಂಡು ಯಾವ ಯಾವ ಊರಲ್ಲಿ ಇದ್ದಾರೋ ಹುಡುಗರಿಗೆ ಎಲ್ಲರನ್ನೂ ಕರೆಸಿ ಎಲ್ಲರನ್ನೂ ತೋರಿಸ್ತಾ ಇದ್ದಾರೆ. ಬಂದು ತನ್ನ ಬೇರೆ ಬೇರೆ ಊರವರು ಅನ್ನೋದೆಲ್ಲ ಇಲ್ಲಿ ಏನೂ ಮಾಡ್ತಾಯಿಲ್ಲ. ನಮ್ಮ ಆನೇಕಲ್ಲವ್ರು ಎಲ್ಲರೂ ಬಂದು ನೋಡಬೇಕು ಅನ್ನೋದು ಮಾಡ್ತಾ ಇದ್ದಾರೆ. ಇದೇ ಥರ ಮುಂದಿನ ದಿನಗಳಲ್ಲೂ ಸಪೋರ್ಟ್ ಮಾಡಬೇಕು ಎಲ್ಲರಿಗೂ ಅಂತ ಹೇಳ್ತೀನಿ.
ಅವ್ರಿಗೆ ತುಂಬ ಒಳ್ಳೇದಾಗಲಿ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ನಮ್ಮ ಸಂವಿಧಾನಕ್ಕೆ ಒಳ್ಳೇದಾಗಲಿ, ಎಲ್ಲದನ್ನೆಲ್ಲ ಯೂಸ್ ಮಾಡ್ಕೊಂಡ್ಲಿ ಅಂತ ಕೇಳ್ಕೊಂಡು.
ನಮ್ಮ ಆನೇಕಲ್ ತಾಲೂಕಿನ ಮಣ್ಣಿನ ಮಗಾದ ದುನಿಯಾ ವಿಜಯಣ್ಣವರ ಮೂವಿ ಲ್ಯಾಂಡ್ ಲಾರ್ಡ್ ಮೂವಿ ಈಗಾಗಲೇ ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ತುಂಬ ಅದ್ಧೂರವಾಗಿ ತುಂಬ ಚೆನ್ನಾಗಿ ಮೂವಿ ನಡ್ತಿದೆ. ಸ್ಟಾರ್ಟಿಂಗಲ್ಲೇ ಮೂವಿ ಯಾರಿಗೂ ಗೊತ್ತಾಗಿಲ್ಲ. ಪ್ರಚಾರ ಆದಮೇಲೆ ಓ ಮೂವಿ ಹಿಂಗಿದೆಯಾ ಅಂದರೆ ಒಂದು ಸಮುದಾಯಕ್ಕೆಲ್ಲ ಮೂವಿದು, ಎಲ್ಲ ಸಮುದಾಯವರು ನೋಡಬೇಕಾದಂಥ ಮೂವಿ. ದಯಮಾಡಿ ಎಲ್ಲ ಸಮುದಾಯ ನೋಡ್ರಿ ಮೂವಿನ, ಒಂದು ವರ್ಗಕ್ಕೆ ಹೋಲ್ಸೋಕೆ ಹೋಗ್ಬೇಡ್ರಿ. ನೀವು ಆ ಮೂವಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅಂದರೆ ಆಗಿನ ಕಾಲದಲ್ಲಿ ಏನು ಶೋಷಣೆಗಳಿತ್ತು, ಏನು ಕಷ್ಟ ಇತ್ತು, ಇದನ್ನೆಲ್ಲ ತೋರಿಸಿದ್ದಾರೆ.
ಆಮೇಲೆ ಜೀತ ಪದ್ಧತಿ, ರಾಗಿ ಅಂದರೆ ತೆನೆ ನೋಡಿತೀರ, ಮೂವಿನ ನೋಡಬೇಕು, ತೆನೆ ಬಾಚ್ಕೊಂಡು ಅಷ್ಟೇ ಅವ್ರಿಗೆ ಅದೆಲ್ಲ ಅನುಭವಿಸಿದ್ದಾರೆ, ಅದನ್ನ ಈಗ ತೋರಿಸಿದ್ದಾರೆ. ಈ ಕಾಲ ಪೀಳಿಗೆ ನೋಡ್ಬೇಕು ಅದನ್ನು. ದಯಮಾಡಿ ಮೂವಿ ನೋಡಿ. ಈ ಮೂವಿ 100% ಒಳ್ಳೆ ಸಕ್ಸಸ್ ಕಾಣುತ್ತೆ ಅಂತ ನಂಬಿಕೆ ಇದೆ.
ಲ್ಯಾಂಡ್ ಸಿನಿಮಾಕ್ಕೆ ನಮ್ಮ ಎಲ್ಲರೂ ನಮ್ಮ ಮಧುರಣ್ಣರ ಅಭಿಮಾನಿಗಳು ಇವತ್ತು ಹೌಸ್ಫುಲ್ ಆಗಿ ಎರಡು ಥಿಯೇಟ್ರು ಫುಲ್ ಆಗಿದೆ. ಇವತ್ತು ಅದ್ದೂರಿ ಈ ಒಂದು ಲ್ಯಾಂಡ್ ಸಿನಿಮಾಗೆ ಒಂದು ಚಾಲನೆ ನೀಡಿದ್ರು. ಎತ್ತಿನ ಗಾಡಿ ಮುಖಾಂತರ ABSP ಫೀಲ್ಡಿಂದ ಇಲ್ಲಿ ತನಕ ಮೆರವಣಿಗೆ ಮಾಡಿ ಆದಷ್ಟು ಹೆಚ್ಚು ಲೇಡೀಸು ಮತ್ತೆ ಸಂವಿಧಾನ ಮೂಡಿಸೋದಕ್ಕೆ ಈ ಒಂದು ಮೂವಿ ಮಾಡಿದ್ದಾರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ಅಲ್ಲಿ ಲ್ಯಾಂಡ್ ಲಾರ್ಡ್ ಮೂವಿದು ಸುಮಾರು ಒಂದು 10 ದಿನಗಳ ಕಾಲ ಏನು ಫಿಲಮ್ ನಡೀತಾ ಇದೆಯೋ, ಇದನ್ನು ನಮ್ಮ ಡಾಕ್ಟರ್ ಮದ್ದೂರಣ್ಣವರ ನೇತೃತ್ವದಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ಶತದಿನಗಳವರೆಗೂ ಕರ್ಕೊಂಡು ಹೋಗ್ಬೇಕನ್ನೋ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಇಂದು ನಮ್ಮ ಪ್ರೀತಿಯ ಸಹೋದರರಾದಂಥ ಕಾಚಂಗಳ್ಳಿ ಕಿರಣ್ ಅವರು ಮತ್ತು ಗೂಳಿಮಂಗಲ ನಾಗೇಶ್ ಅವರು ಇವತ್ತು ಇಲ್ಲಿ ಎಲ್ಲ ಜನಗಳಿಗೂ ಫಿಲಮ್ ತೋರಿಸ್ತಾ ಇದ್ದಾರೆ. ಮತ್ತು ಈ ಫಿಲಮಲ್ಲಿ ದುನಿಯಾ ವಿಜಯ್ ಅವರು ಹೆಚ್ಚಿನ ಆದ್ಯತೆಯನ್ನು ಹೆಣ್ಮಕ್ಳಿಗೆ ನೀಡಿರ್ತಾರೆ. ಏನೋ ಒಂದು ವಿದ್ಯೆ ಅನ್ನೋದು ಯಾವ ಹೆಣ್ಣುಮಕ್ಳಿಗೆ ಸಮಾನತೆ ಹೇಗೆ ಕಲ್ಪಿಸುತ್ತೆ ಅಂದರೆ, ಒಂದು ಓದಿಂದ ನಮ್ಮ ಜಾತಿ ಧರ್ಮ ಸಮಾನತೆ, ಒಂದು ಹುದ್ದೆ ಜಾಗದಲ್ಲಿ ಹೋದರೆ ಅವರು ಇವರು ದೊಡ್ಡವರು ಇವರು ಚಿಕ್ಕವರು ಅನ್ನೋದಿಲ್ಲ, ಎಜುಕೇಷನ್ಗೆ ತುಂಬ ಮುಖ್ಯ ಪಾತ್ರ ವಹಿಸಿದ್ದಾರೆ. ಮತ್ತು ನಮ್ಮ ತಾಲೂಕಿನ ಹೆಣ್ಣು ಮಕ್ಕಳಲ್ಲಿ ಮತ್ತು ನಮ್ಮ ರಾಜ್ಯದ ಹೆಣ್ಣು ಮಕ್ಕಳಲ್ಲಿ ಕೇಳ್ಕೊಳೋದಿಷ್ಟೇ, ಈ ಮೂವಿ ಇರೋದೇ ಹೆಣ್ಮಕ್ಳಿಗೋಸ್ಕರ. ತಂದೆ ತಾಯಿ ಎಷ್ಟು ಕಷ್ಟಪಡ್ತಾರೆ ಮಕ್ಕಳನ್ನ ಓದಿಸೋಕೆ ಆ ಕಾಲದಲ್ಲಿ ಅಂತ ಇದೆ. ದಯವಿಟ್ಟು ಅಕ್ಕ ತಂಗಿರು, ಹೆಣ್ಮಕ್ಳು, ತಾಯಂದಿರು ಎಲ್ಲ ಬಂದು ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ನೋಡಿ ಮೂವಿಗೆ ಶುಭ ಹಾರೈಸ್ಬೇಕಂತ ಕೇಳ್ಕೊತೀನಿ.
ಲ್ಯಾಂಡ್ ಲಾರ್ಡ್ ಮೂವಿ ಏನು ಚಿತ್ರವನ್ನು ನೋಡ್ತಾ ಇದ್ದೇವೆ. ಈ ಒಂದು ಚಿತ್ರ ಎಲ್ಲ ವರ್ಗದ ಸಮಾಜದ ಎಲ್ಲರಿಗೂ ಸಹ ಸಂದೇಶವನ್ನು, ಉತ್ತಮ ಸಂದೇಶ ನೀಡ್ತಾ ಇದೆ. ಈ ಒಂದು ಚಿತ್ರದಿಂದ ನಾವೇನೊಂದು ಕಲಿಬೇಕಂದ್ರೆ, ಇಂದಿನ ಯುವ ಪೀಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಬಲರಾಗಬೇಕು, ಆರ್ಥಿಕವಾಗಿ ಸದೃಢರಾಗಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ನಮ್ಮ ದುನಿಯಾ ವಿಜಯ್ ಅವರಾಗಿರ್ಬೋದು, ಜಡೇಶ್ ಆಗಿರ್ಬೋದು, ಇವರೆಲ್ಲ ಉತ್ತಮವಾದ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಇದು ನಮ್ಮ ಯುವ ಪೀಳಿಗೆಗೆ ತುಂಬ ಉತ್ತಮವಾಗಿ ಪ್ರೇರಣೆ ನೀಡುತ್ತೆ ಅಂತ ಹೇಳ್ತಾ.